ಹಾಯ್, ಹಲೋ, ನಮಸ್ಕಾರ ವೀಕ್ಷಕರೇ. Welcome back to my YouTube channel Content Diaries by Sneha Pai. ಇವಾಗಲೇ ವಿಲಾಸಿನಿಯವರ ಮಲ್ಲಿಗೆಯ ಕೃಷಿಯ ಬಗ್ಗೆ ನಾನು ನಿಮಗೆ ಬಹಳಷ್ಟು ಇನ್ಫಾರ್ಮೇಷನನ್ನು ಕೊಟ್ಟಿದ್ದೆ. ಆ್ಯಂಡ್ ನಿಮ್ಮ ಪ್ರಕ್ರಿಯೆಗಳು ಕೂಡ ಬಹಳಷ್ಟು ಉತ್ತಮ ರೀತಿಯಲ್ಲಿ ಸಿಕ್ಕಿದ್ದು ನನಗೆ ತುಂಬಾ ಖುಷಿಯಾಯಿತು. ಹಾಗಿರುವಾಗ ಇದರ ಬಗ್ಗೆ ಮತ್ತಷ್ಟು ಇನ್ಫಾರ್ಮೇಷನನ್ನು ನಾನು ಕೊಡಲೇಬೇಕು ಅಲ್ವಾ? ನಾವು ಮಲ್ಲಿಗೆ ಕೃಷಿಯನ್ನ ಹೇಗೆ ಮಾಡುವಂಥದ್ದು ಆ್ಯಂಡ್ ಮಲ್ಲಿಗೆಯ ಹೂವನ್ನು ಕಟ್ಟುವ ವಿಧಾನ ಹೇಗೆ ಅಂತ ಹೇಳಿ ನಾನು ನಿಮಗೆ ತೋರಿಸಿದೆ. ಆದರೆ ಮಲ್ಲಿಗೆ ಹೂವನ್ನು ಮಾರುಕಟ್ಟೆಗೆ ನೀಡುವ ಮುನ್ನ ಅದರ ಸಿದ್ಧತೆಗಳು ಯಾವ ರೀತಿಯಲ್ಲಿ ಇರ್ತದೆ ಅಂತ ಹೇಳುವುದನ್ನು ಕೂಡ ತೋರಿಸ್ತಾ ಇದ್ದೇನೆ. ಮಲ್ಲಿಗೆಯ ಹೂವನ್ನು ಮಾರುಕಟ್ಟೆಗೆ ನೀಡುವ ಮುನ್ನ ಯಾವ ರೀತಿಯಲ್ಲಿ ಸಿದ್ಧಗೊಳಿಸಬೇಕು, ಮಾರುಕಟ್ಟೆಯನ್ನ ಹೇಗೆ ಪಡೆದುಕೊಳ್ಬೋದು, ಗಿಡವನ್ನ ಆರಿಸುವ ಮುನ್ನ ಯಾವ ರೀತಿಯ ಎಚ್ಚರಿಕೆಯನ್ನ ವಹಿಸಬೇಕು ಅಂತ ಹೇಳುವ ಕೆಲವೊಂದು ಟಿಪ್ಸ್ ಅನ್ನ ಈ ಒಂದು ವಿಡಿಯೋದಲ್ಲಿ ಕೊಡ್ಲಿಕ್ಕಿದ್ದೇನೆ. ವಿಡಿಯೋವನ್ನ ಕೊನೆ ತನಕ ನೋಡಿ, ನಿಮಗೆ ಎಲ್ಲಾ ಇನ್ಫಾರ್ಮೇಶನ್ ಕೂಡ ನೀಟಾಗಿ ಸಿಗ್ತದೆ. ಹಾಗಾದ್ರೆ ಇನ್ನೇಕೆ ತಡ ಅಲ್ವಾ? ಬನ್ನಿ, ವಿಲಾಸಿನಿಯವರನ್ನ ಮಾತಾಡಿಸ್ತಾ ಅವರು ಮಾರುಕಟ್ಟೆಗೆ ನೀಡುವ ಮುನ್ನ ಹೂವನ್ನ ಯಾವ ರೀತಿಯಲ್ಲಿ ಸಿದ್ಧಗೊಳಿಸ್ತಾರೆ, ಅವರು ಫಾಲೋ ಮಾಡುವ ಕೆಲವೊಂದು ಟಿಪ್ಸ್ಗಳನ್ನ ನೋಡೋಣ. ವಿಲಾಸಿನಿಯವರೇ, ನಮ್ಗೆ ಇವಾಗಲೇ ನೀವು ಹೂವನ್ನ ಕಟ್ಟುವುದು ಹೇಗೆ ಅಂತ ಹೇಳಿ ತೋರಿಸಿಕೊಟ್ಟಿದ್ದೀರಾ. ಸೊ ಮುಂದಿನ ಸ್ಟೆಪ್ ಹೇಗೆ ಅಂತ ಹೇಳ್ಬೋದಾ?
ಈಗ ಹೂವನ್ನು ಕಟ್ಟಿದ ನಂತರ ನೋಡಿ, ಇದು ಬ್ಯಾಕ್ ಸೈಡ್ ಬರ್ತದೆ, ಇದು ಫ್ರಂಟ್ ಸೈಡ್. ಇಲ್ಲಿ ಕಾಣಿಸ್ತಾ ಇರ್ಬೋದು, ಎದುರುಗಡೆ ಬೇರೆ ಸೈಡ್ ತರ ಇರ್ತದೆ ನೇಯ್ಗೆ, ಹಿಂದ್ಗಡೆ ಈ ರೀತಿ. ನಾವು ಈಗ ಇದನ್ನ ಸೆಟ್ ಮಾಡ್ಕೊಳ್ಬೇಕು. ಹೀಗೆ ನಾನು ಈ ರೀತಿಯಾಗಿ ಮಾಡ್ತೇನೆ, ಒಬ್ಬೊಬ್ರು ಒಂದೊಂದು ರೀತಿಯಾಗಿ ಮಾಡ್ತಾರೆ. ನನಗೆ ಈ ರೀತಿ ಈಸಿ ಆಗ್ತದೆ. ನೋಡಿ, ಇದು ಮೇಲ್ಗಡೆ ಬಂದಿದೆ, ಹಾಗೆ ಇದು ಕೆಳಗಡೆ. ಇದನ್ನ ನೀವು ಸರಿಯಾಗಿ ಗಮನಿಸಿ ನಂತರ ನಾವು ಫೋಲ್ಡಿಂಗ್ ಅನ್ನ ಮಾಡಬೇಕು. ನೋಡಿ, ಇದನ್ನ ಹೀಗೆ ಇಟ್ಕೊಳ್ತೇನೆ. ಇದೇ ರೀತಿಯಾಗಿ ಕೆಲವೊಂದು ಹೂವನ್ನ ನಾವು ದಾರವನ್ನ ಅಂದ್ರೆ ಉದ್ದಕ್ಕೆ ಮಾಡಿಕೊಂಡ್ರೂ ಪರವಾಗಿಲ್ಲ, ನಿಮಗೆ ಸ್ಟಾರ್ಟಿಂಗಲ್ಲಿ ಕಷ್ಟ ಆಗ್ತದೆ. ಉದ್ದಕ್ಕೆ ಒಂದೇ ಸಲ ನೇಯ್ತಾ ಹೋಗಿದ್ರೆ ದೂರ ದೂರ ಆಗ್ತದೆ. ಆಗ ನೀವು ಈ ರೀತಿಯಾಗಿ ಸ್ವಲ್ಪ ಸ್ವಲ್ಪವೇ ಕಟ್ಟಿಕೊಂಡು ನಂತರ ಇದೆರಡನ್ನ ಹೀಗೆ ನೋಡಿ ನಾವು ಗಂಟನ್ನು ಹಾಕಿಕೊಳ್ಬೇಕು, ಹತ್ತಿರಕ್ಕೆ ತರಬೇಕು. ಇಲ್ಲೂ ಕೂಡ ಗ್ಯಾಪ್ ಇರಬಾರ್ದು, ನಾವು ಗಂಟನ್ನು ಹಾಕಿದ್ದು ಕಾಣಿಸಬಾರ್ದು. ನೋಡಿ, ಒಂದು ಗಂಟಾಯ್ತು, ಈಗ ಇನ್ನೊಂದು ಗಂಟನ್ನು ಹಾಕ್ತಾ ಇದ್ದೇನೆ. ಇದು ನಾರ್ಮಲ್ ಆಗಿ ಗಂಟು ಹಾಕ್ತೇವಲ್ಲ ಅದೇ ರೀತಿಯಲ್ಲಿ ಇದಿಷ್ಟನ್ನು ಹಾಕಿ ನಂತರ ಇದನ್ನು ಕಟ್ ಮಾಡ್ಕೊಳ್ಬೇಕು. ಇಲ್ಲಿಯೂ ಕೂಡ ದಾರ ಕಾಣಿಸಬಾರ್ದು. ಹಾಗಂತ ನೀವು ಹತ್ತಿರದಲ್ಲಿ ಕಟ್ ಮಾಡಿದರೆ ಅದು ಬಿಡಿಸಿ ಹೋಗ್ತದೆ. ಸ್ವಲ್ಪ ಇಷ್ಟು ಇದ್ದರೆ ಸಾಕಾಗ್ತದೆ. ಈ ರೀತಿಯಾಗಿ ಇದು ಮಾಡಿಕೊಂಡು ನಂತರ ನೋಡಿ ಹೀಗೆ ನಾವು ಫೋಲ್ಡ್ ಮಾಡ್ಕೊಳ್ಬೋದು. ಈ ರೀತಿ ಮಾಡಿದಾಗ ಹೀಗೆ ಬರ್ತದೆ. ನಾವು ಫೋಲ್ಡ್ ಮಾಡಿಕೊಂಡು ಕೊಡಿ ಹೀಗೆ ಮಾಡಿದರೆ, ಇಲ್ಲದಿದ್ದಲ್ಲಿ ನಿಮಗೆ ಪುನಃ ಒಂದು ಕೆಲಸ ಜಾಸ್ತಿ ಆಗ್ತದೆ ಅಂತ ಇದ್ದಲ್ಲಿ ನೀವು ಹೀಗೇನೂ ಕೂಡ ಫೋಲ್ಡ್ ಮಾಡ್ಕೊಳ್ಬಹುದು. ಈ ರೀತಿಯಾಗಿ. ಇದು ಚಿಕ್ಕದಿದೆ, ನಾವು ಗ್ಯಾಪನ್ನು ಯಾವ ರೀತಿ ಇಟ್ಕೊಳ್ಬೇಕಂದ್ರೆ ನೋಡಿ, ಒಂದು ಗೇಣು ಈ ಉಡುಪಿ ಅಥವಾ ಶಂಕರಪುರ ಮಲ್ಲಿಗೆ ಗೇಣಿನ ಲೆಕ್ಕದಲ್ಲಿ ಬರ್ತದೆ ನೋಡಿ. ಹೀಗೆ ಒಂದು ಗೇಣು ಮತ್ತೆ ಸ್ವಲ್ಪ ಜಾಸ್ತಿ ಇದಿಷ್ಟನ್ನು ಇಟ್ಟು ನಂತರ ಫೋಲ್ಡಿಂಗ್ ಮಾಡ್ತೇನೆ. ನಾನು ಈ ರೀತಿಯಾಗಿ ಮಾಡೋದು. ನನ್ನ ಒಂದು ಗೇಣಿನಲ್ಲಿ ಒಂದು ಸಾಧಾರಣ 100ರಿಂದ 120 ಮೊಗ್ಗುಗಳು ಬರ್ತದೆ. ಅಂದರೆ ಕೆಳಗಡೆ ಒಂದು ಮೇಲ್ಗಡೆ ಒಂದು ಒಂದು ಇರ್ತದಲ್ಲ, ಹೀಗೆ ಟೋಟಲ್ ಆಗಿ 120 ಮೊಗ್ಗು, ಒಂದು ಸೈಡ್ 60, ಕೆಳಗಡೆ 60 ಹೀಗೆ ಇರ್ತದೆ. ಇನ್ನು ಕೆಲವರು ಒಂದು ಗೇಣಿನಲ್ಲಿ ಕೇವಲ 90, 100 ಈ ರೀತಿಯಾಗಿ ಇಡ್ತಾರೆ. ನಮಗೆ ಇಷ್ಟು 120 ಇಡಬೇಕು ಅಂತ ಹೇಳ್ತಾರೆ. ಆ ರೀತಿಯಾಗಿ ನಾನು ಇಟ್ಟು ಇದನ್ನು ನಾನು ಮಡ್ತೇನೆ ನೋಡಿ. ನಾನೀಗ ಇದನ್ನು ತೋರಿಸ್ತೇನೆ. ಈಗ ನೋಡಿ, ಈ ರೀತಿಯಾಗಿ ಮೇಲ್ಗಡೆ ಈ ರೀತಿಯಾದ ಹೆಣಿಗೆ ಬಂದಿದೆ ನೋಡಿ ಹೀಗೆ. ಈಗ ಇದನ್ನು ನಾನು ಬಿಡಿಸಿಕೊಂಡು ಚೆಂಡಿನ ಒಂದು ರೂಪಕ್ಕೆ ತರ್ತೇನೆ. ಎಲ್ಲರಿಗೂ ಗೊತ್ತಿರ್ತದೆ ಇದು ಶಂಕರಪುರ ಮಲ್ಲಿಗೆ ಚೆಂಡಿನಲ್ಲಿ ಬರ್ತದೆ ಅಂತ.
ಭಟ್ಕಳ ಮಲ್ಲಿಗೆ ಆದ್ರೆ ಅದು ನಾವು ಚೆಂಡಲ್ಲೇ ನೋಡ್ತೇವೆ ಕೆಲವು ಸಲ, ಬಟ್ ಕೆಲವು ಸಲ ಮಾತ್ರ ಈ ರೀತಿ ಶಂಕರಪುರ ಮಲ್ಲಿಗೆ ಮಾರುವ ರೀತಿಯಲ್ಲಿ ನೋಡ್ತೇವೆ.
ಹೌದು,
ಇಲ್ಲ ಅಂತ ಹೇಳಿದ್ರೆ ಈ ರೀತಿ ರೌಂಡ್ ಅಪ್ ಆಗಿ ಇರ್ತದೆ.
ರೌಂಡಲ್ಲಿ ಕೊಡ್ತಾರೆ. ಹೀಗೆ ಫುಲ್ ಬಿಡಿಸ್ಕೊಳ್ತೇನೆ. ಹೀಗೆ ನಾನು ಬಿಡಿಸ್ಕೊಂಡು ನಂತರ ಇಲ್ಲಿ ಗೇಣಿನದಲ್ಲಿ ಒಂದು ಗೇಣು, ಹಾಗೆ ಸ್ವಲ್ಪ ಜಾಸ್ತಿ ಇಷ್ಟಕ್ಕೆ ನಾನು ನೋಡ್ಕೊಳ್ಳಿ. ಇಲ್ಲಿ ನೇಯ್ಗೆ ನೋಡ್ಕೊಳ್ಳಿ, ಹಿಂಭಾಗದ ಒಂದು ನೇಯ್ಗೆ ಈ ರೀತಿಯಾಗಿರಬೇಕು. ಇದನ್ನು ಸರಿಯಾಗಿ ನೋಡಿಕೊಂಡೇ ನಾವು ಫೋಲ್ಡಿಂಗನ್ನು ಸ್ಟಾರ್ಟ್ ಮಾಡಬೇಕು. ಹೀಗೆ ಒಂದು ಗೇಣು, ಹಾಗೆ ಇಲ್ಲಿಗೆ ಹೀಗೆ ನಾವು ಫಸ್ಟ್ ನಾವು ಫೋಲ್ಡ್ ಮಾಡುವಾಗ ಈ ರೀತಿಯಾಗಿ ಕೈಯನ್ನು ಇಟ್ಕೊಂಡು ಫೋಲ್ಡ್ ಮಾಡಿದರೆ ನಮಗೆ ಬೇಗ ಆಗ್ತದೆ. ಇಲ್ಲಾಂದರೆ ಒಂದು ಆ ಕಡೆ ಒಂದು ಈ ಕಡೆ ಆಗ್ತದೆ. ಹಾಗಾಗಿ ಈ ರೀತಿಯಾಗಿ ಫೋಲ್ಡ್ ಮಾಡಿಕೊಂಡು ಪುನಃ ಒಂದು ಗೇಣು ಇದೆಯಾ ಅಂತ ನೋಡ್ಕೊಳ್ಬೇಕು ಫಸ್ಟಲ್ಲಿ ಮಾತ್ರ. ಇಷ್ಟು ಇಟ್ಕೊಂಡಿದ್ದೇನೆ. ಹೀಗೆ ನೋಡಿ, ಇಷ್ಟು ಒಂದು ಗೇಣಾಗಿ ಸ್ವಲ್ಪ ಜಾಸ್ತಿ, 4-5 ಹೂವು ಜಾಸ್ತಿ ಇದೆ. ನಂತರ ಇಲ್ಲಿ ಕೈ ಇಟ್ಕೊಳ್ತೇನೆ. ಹಾಗೆ ಇದನ್ನು ನೋಡಿ, ಈ ಕೈಯನ್ನು ಈ ಕಡೆ ತಂದು ನಂತರ ಹೀಗೆ ಫೋಲ್ಡ್ ಮಾಡ್ಕೊಳ್ತೇನೆ. ಸ್ಟಾರ್ಟಿಂಗಲ್ಲಿ ಇದೆಲ್ಲ ನಿಮಗೆ ತುಂಬ ಕಷ್ಟ ಆಗ್ತದೆ. ಒಂದು ಚೆಂಡು ಹೂ ಕಟ್ಟಲಿಕ್ಕೆ ಬೆಳಗ್ಗೆ ಕುತ್ಕೊಂಡ್ರೆ ಮಧ್ಯಾಹ್ನ ತನಕ ಆಗ್ತದೆ ಫಸ್ಟ್ ಸ್ಟಾರ್ಟಿಂಗಲ್ಲಿ. ನೋಡಿ, ಇದೇ ರೀತಿಯಾಗಿ 6 ಲೈನಲ್ಲಿ 6 ಇದು ಗೇಣು ಬರಬೇಕು ಒಂದು ಚೆಂಡು ಅಂದರೆ. ಈಗ ನೋಡಿ, 1 2 3 4, 4 ಆಯಿತು. ಇನ್ನು 2 ಫೋಲ್ಡಿಂಗ್ ಬರಬೇಕು.
ಅಂದ್ರೆ ಒಂದು ಚೆಂಡು ಹೇಳಿದ್ರೆ 6 ಲೈನಲ್ಲಿ ನಿಮ್ಗೆ ಈ ಒಂದು ಗೇಣಿನ ಲೆಕ್ಕ ನೀವೇನು ಹೇಳ್ತೀರಾ ಅದರಲ್ಲಿ 6 ಪ್ಲಸ್ ಸ್ವಲ್ಪ ಜಾಸ್ತಿ ಇಷ್ಟು ಇರಬೇಕಾಗ್ತದೆ.
ಹೌದು, ಜಾಸ್ತಿ ಹೌದು ಹೌದು. ಸಾಧಾರಣ 800 ಹೂವು ಬರ್ತದೆ.
ಹ್ಮ್ ಹ್ಮ್
ಕೆಲವು ಕಡೆ 540 ಹೂವು, 550 ಹೂವು ಇದ್ರೆ ಸಾಕು ಹೇಳ್ತಾರೆ.
ಹ್ಮ್
ಆದರೆ ನಾವು ಕೊಡುವಂತಹ ಒಂದು ಅಂಗಡಿಯಲ್ಲಿ ಇಷ್ಟು ಹೂವು ಇರಲೇಬೇಕು.
ಹ್ಮ್ ಹ್ಮ್
ನೋಡಿ, ಹೀಗೆ ನಾವು ಒಂದು ಗೇಣು ಮತ್ತೆ ಇಷ್ಟು ಜಾಸ್ತಿ ಇಷ್ಟನ್ನ ಈಗ 6 ಸುತ್ತಾಯಿತು.
ಹ್ಮ್ ಹ್ಮ್ ಹ್ಮ್
3 4 5 6 ಈ ರೀತಿಯಾಗಿ ಮಾಡಿಕೊಂಡು ಈಗ ಎಕ್ಸ್ಟ್ರಾ ಉಳಿದಿರ್ತದೆ.
ಹ್ಮ್ ಹ್ಮ್
ಅದನ್ನು ನಾನು ನೋಡಿ ಇಲ್ಲಿಗೆ ಎಂಡ್ ಆಗ್ತದಲ್ಲ, ಉಳಿದಂತಹ ಒಂದು ಹೂವನ್ನು ತೆಗಿತೇನೆ.
ಹ್ಮ್
ಇನ್ನು ಉಳಿದದ್ದನ್ನು ನೆಕ್ಸ್ಟ್ ಒಂದು ಚೆಂಡಿಗೆ ನಾವು ಆ್ಯಡ್ ಮಾಡ್ಕೊಳ್ಬೋದು.
ಹ್ಮ್
ಇಲ್ಲಿಗೆ ಕಟ್ ಮಾಡ್ಕೊಳ್ತೇನೆ.
ನಾವು ಇದೇ ರೀತಿಯಾಗಿ ಮಾರುಕಟ್ಟೆಗೆ ನೀಡಿದ್ರೆ ಆಗುದಿಲ್ಲ, ಅಂದ್ರೆ ಇದು ಬಿಡಿಸಿ ಹೋಗ್ತದೆ ನೋಡಿ, ಹೀಗೆ ಇದೆಲ್ಲ. ಈಗ ಇದು ಬಾಳೆ ದಾರ ನೋಡಿ, ಇಷ್ಟು ಸಪೂರದಲ್ಲಿ ಇರ್ತದೆ. ಇದರಲ್ಲಿ ನಮಗೆ ಕಟ್ಟಲಿಕ್ಕೆ ಆಗುದಿಲ್ಲ. ಹೂವನ್ನು ಕಟ್ಟಿದ್ರೆ ಅದು ಸಪೂರ ಆಗಿ ಸ್ವಲ್ಪ ಸ್ಟಿಫ್ ಆಗಿ ನಿಲ್ಲುವುದಿಲ್ಲ. ಈ ರೀತಿಯ ದಾರದಿಂದ ನಾನು ಹೀಗೆ ನೋಡಿ, ಕೆಳಗಡೆಯಿಂದ ಒಂದು ಆರು ಪದರ ಉಂಟಲ್ಲ, ಇದೆರಡು ಎಲ್ಲದಕ್ಕೂ ಬಂದು ಹೀಗೆ ದಾರವನ್ನು ಹಾಕಿ ಇಲ್ಲಿ ಒಂದು ಈ ಸೈಡ್ನಲ್ಲಿ ಒಂದು ಗಂಟನ್ನು ಹಾಕ್ಕೊಳ್ತೇನೆ.
ಅಂದ್ರೆ ಇದು ಬಿಡಿಸಿಕೊಂಡು ಹೋಗ್ಬಾರ್ದು ಅಂತ ಹೇಳುವ ಒಂದು ಭಾವನೆ.
ಹೋಗಬಾರ್ದು ಅಂತ.
ಓಕೆ.
ಹೌದು, ಅಂಗಡಿಯವರು ಪುನಃ ಸೆಟ್ ಮಾಡ್ತಾರೆ.
ಹ್ಮ್
ಅಂದರೆ ಅವರು ಸ್ವಲ್ಪ ಇಷ್ಟು ಉದ್ದ ಇರುವುದಿಲ್ಲ, ಸ್ವಲ್ಪ ನೀವು ಪರ್ಚೇಸ್ ಮಾಡುವಾಗ ನೋಡಿರಬಹುದು, ಇಷ್ಟು ಉದ್ದ ಇರುವುದಿಲ್ಲ ಅವರದ್ದು. ಅವರು ಸ್ವಲ್ಪ ಚಿಕ್ಕದು ಮಾಡಿ ಅವರು ಸೇಲ್ ಮಾಡ್ತಾರೆ.
ಹೌದೌದು.
ನೋಡಿ, ಈ ಕಡೆನೂ ಕೂಡ ಅದೇ ರೀತಿಯಾಗಿ ನಾನು ಗಂಟನ್ನು ಹಾಕ್ತಾ ಇದ್ದೇನೆ. ಇದು ಬಿಡಿಸುವಂತಹ ಗಂಟಾಗಿರಬೇಕು, ಎರಡು ಗಂಟು ಹಾಕಬಾರ್ದು. ಹೀಗೆ ನೋಡಿ, ಮತ್ತು ಉಳಿದಿದ್ದನ್ನು ಕಟ್ ಮಾಡ್ತಾ ಇದ್ದೇನೆ. ಇದು ಒಂದು ಚೆಂಡು ಹೂವು. ಹಾಗೆ ಇದೇ ರೀತಿಯಾಗಿ ಇನ್ನೊಂದು ಚೆಂಡು ಹೂವು ಇದೆ. ಹಾಗೆ ಇಲ್ಲಿ ಸ್ವಲ್ಪ ಇದೆ, ಇದನ್ನು ಕೂಡ ನಾನು ಸೇಲ್ ಮಾಡ್ತೇನೆ. ಅಂದರೆ ಅವರು ಬಂದು ಅವರು ಒಂದು ಗೇಣು ಇಷ್ಟು ಇದ್ರೂ ಕೂಡ ತಗೊಂಡು ಹೋಗ್ತಾರೆ. ಹಾಗಾಗಿ ನಾನು ಇದನ್ನು ಕೂಡ ಕಟ್ತೇನೆ. ನೋಡಿ, ಇಷ್ಟು ಬೇರೆ ಬೇರೆ ಇದ್ದಲ್ಲಿ ನೀವು ಇದನ್ನು ಈ ರೀತಿಯಾಗಿ ದಾರ ಎರಡನ್ನು ನೀವು ಕಟ್ಟುವಾಗ ಸ್ವಲ್ಪ ಸ್ವಲ್ಪ ಗ್ಯಾಪ್ ಇಟ್ಟು ನಾವು ಕಟ್ಟಲು ಪ್ರಾರಂಭಿಸಬೇಕು.
ಆ ದಾರದಿಂದನೇ ಗಂಟು ಹಾಕಿ ಕಟ್ಟುವಂಥದ್ದು.
ಅಂದರೆ ಇಲ್ಲಿ ಈ ರೀತಿಯಾಗಿ ಗಂಟು ಹಾಕಲು ಸ್ವಲ್ಪ ಇಡಬೇಕು ದಾರ. ಹೀಗೆ ಕಟ್ ಮಾಡಿ ಇದರಲ್ಲಿ ಎರಡು ಲೈನ್ ಆಗ್ತದೆ ನೋಡಿ. ಹೀಗೆ ಹೀಗೆ ಮಾಡಿ ಹೀಗೆ ನೋಡಿ, ಎರಡು ಲೈನ್ ಆಯಿತು. ಈ ರೀತಿಯಾಗಿ ಮಾಡಿ ನಂತರ ಬಾಳೆ ಎಲೆ ಇರ್ತದೆ, ನಾವು ಬಾಳೆ ಎಲೆಯಲ್ಲೇ ಕಟ್ಟಿ ಇಡಬೇಕು. ನಾವು ಇಷ್ಟು ಕಟ್ಟಿದ ನಂತರ ನೋಡಿ, ಇದು ಬಾಳೆ ಎಲೆ ಮೇನ್ ಆಗಿ ಬೇಕು. ಬಾಳೆ ಎಲೆಯನ್ನು ಸ್ವಲ್ಪ ನೀರನ್ನು ಹಾಕಿ ಈ ರೀತಿಯಾಗಿ ಮಾಡಿಕೊಂಡು ನಂತರ
ಒಂದೊಂದೇ ಚೆಂಡನ್ನು ಇಡುವಂಥದ್ದು.
ಒಂದೊಂದೇ ಚೆಂಡನ್ನು ಈ ರೀತಿಯಾಗಿ ಇಡಬೇಕು. ಒಂದು ವೇಳೆ ನಿಮ್ಮದು ಒಂದು ಅಟ್ಟೆ ಆದರೆ 4 ಚೆಂಡನ್ನು ಒಟ್ಟಿಗೆ ಇಟ್ಟು ಆ 4 ಚೆಂಡನ್ನು ಒಟ್ಟಿಗೆ ನಾವು ದಾರದಿಂದ ಇಲ್ಲಿ ಹೇಗೆ ಕಟ್ಟಿದ್ದೇವೆ ಅದೇ ರೀತಿಯಾಗಿ 4 ಚೆಂಡನ್ನು ಕೂಡ ಕಟ್ಟಬೇಕಾಗ್ತದೆ.
ಹ್ಮ್ ಹ್ಮ್ ಹ್ಮ್
ಹಾಗೆ ಇದನ್ನು ನಾನು ಇಲ್ಲಿ ಇಡ್ತೇನೆ. ಪುನಃ ಇದಕ್ಕೆ ಸ್ವಲ್ಪ ನೀರನ್ನು ಹಾಕ್ತೇನೆ, ಬಾಡಿ ಹೋಗಬಾರ್ದು ಅಂತ.
ಹ್ಮ್
ಸ್ವಲ್ಪ ಹಾಕಿದರೆ ಸಾಕು, ತುಂಬ ಹಾಕಬಾರ್ದು.
ಹ್ಮ್
ಹಾಗೆ ಇದನ್ನು ಈ ರೀತಿಯಾಗಿ ಫೋಲ್ಡ್ ಮಾಡಿ ಇಡಬೇಕು. ನಾವು ಇದನ್ನು ಪೇಪರಲ್ಲಿ ಪ್ಲಾಸ್ಟಿಕ್ಕಲ್ಲೆಲ್ಲ ಈ ರೀತಿಯಾಗಿ ಕಟ್ಟಬಾರ್ದು,
ಹ್ಮ್
ಎಲೆಯಲ್ಲೇ ಕಟ್ಟಬೇಕು, ಆಗ ಫ್ರೆಶ್ ಆಗಿ ಇಡ್ತದೆ. ನೋಡಿ, ಇದನ್ನು ಈ ರೀತಿಯಾಗಿ ಇದು ಹೇಗೆ ಬೇಕಾದರೂ ಮಾಡಬಹುದು.
ಹ್ಮ್
ಇದು ವೇಸ್ಟ್ ಆಗಿರುವ ಬಾಳೆ ದಾರ ಇದ್ದರೆ ಅದರಿಂದ ನಾವು ಕಟ್ಕೊಳ್ಬಹುದು.
ಹ್ಮ್.
ಹೀಗೆ ನೋಡಿ, ಈ ಕಡೆಯಿಂದ ನೋಡಿದರೆ ಹೂ ಕಾಣಿಸ್ತದೆ. ಇದಿಷ್ಟು ಆದ ನಂತರ ನಾನು ಈ ರೀತಿಯಾಗಿ ನೀರನ್ನು ಹಾಕಿ ಇಡ್ತೇನೆ. ಹಾಗೆ ಅದರಲ್ಲಿ ಹೀಗೆ ಇಟ್ಟು ಅದು ಮುಳುಗುವ ಹಾಗೆ ಇಡಬೇಕು.
ಹೀಗೆ ರೆಡಿ ಮಾಡಿದ ಮಲ್ಲಿಗೆ ಹೂವನ್ನು ಮಾರುಕಟ್ಟೆಗೆ ನೀಡಿ ಮಾರುಕಟ್ಟೆಯಿಂದ ಹಣವನ್ನ ಪಡೆಯುತ್ತಾ ಸಂಪಾದನೆಯನ್ನ ಮಾಡುತ್ತಾ ತನ್ನ ಸ್ವಾವಲಂಬನೆಯ ಜೀವನವನ್ನ ಸಾಗಿಸ್ತಾ ಇದ್ದಾರೆ ವಿಲಾಸಿನಿಯವರು.
ಹಾಗಾದರೆ
ಗಿಡದ ಆಯ್ಕೆಯ ವಿಷಯದಲ್ಲಿ ಯಾವ ರೀತಿಯ ಗಿಡವನ್ನ ನಾವು ಆರಿಸ್ಕೊಳ್ಬೇಕು ಅಂತ ಹೇಳುವುದನ್ನ ಕೂಡ ತಿಳಿಸ್ತಾರೆ ನೋಡಿ.
ಸೊ ವಿಲಾಸಿನಿ ಅವರೇ, ಗೃಹಿಣಿಯಾಗಿ ನೀವು ಮತ್ತಷ್ಟು ಗೃಹಿಣಿಯರಿಗೆ ಏನು ಕಿವಿ ಮಾತು ಹೇಳಲಿಕ್ಕೆ ಬಯಸ್ತೀರಾ?
ಈ ಮಲ್ಲಿಗೆ ಕೃಷಿಯ ಬಗ್ಗೆ ಹೇಳಬೇಕಂದ್ರೆ ನಾವು ಇದರಿಂದ ಸ್ವಲ್ಪ ಸಂಪಾದನೆಯನ್ನ ಮಾಡಬಹುದು. ಜೀವನಕ್ಕಾಗಿ ತುಂಬ ಸಂಪಾದನೆ ಮಾಡ್ತೇನೆ, ಇದರಿಂದಲೇ ನಾನು ಜೀವನವನ್ನ ನಡೆಸ್ತೇನೆ ಅಂದ್ರೆ ಆಗೋದಿಲ್ಲ. ನಮ್ಮ ಖರ್ಚಿಗಾಗಿ ಅಂದ್ರೆ ನಮಗೆ ಸಣ್ಣ ಪುಟ್ಟ ಖರ್ಚಿರ್ತದೆ, ಅದನ್ನೆಲ್ಲ ನಾವು ನಮ್ಮ ಹಣದಿಂದಲೇ ಮಾಡಿಕೊಳ್ಬಹುದು. ಪ್ರತಿಯೊಂದಕ್ಕೂ ನಾವು ಬೇರೆಯವರನ್ನು ಅವಲಂಬಿಸುವುದಕ್ಕಿಂತ ನಾವು ಸ್ವಲ್ಪ ಸಂಪಾದನೆಯನ್ನು ಮಾಡಿದ್ರೆ ಒಳ್ಳೆಯದು.
ಹಾಗೆ ವಿಲಾಸಿನಿ ಅವರೇ, ಕೊನೆಯದಾಗಿ ಒಂದು ಕೇಳುವುದಾದ್ರೆ, ಈಗ ಹೊಸತಾಗಿ ಇನ್ನು ನಿಮ್ಮನ್ನ ನೋಡಿ ಮತ್ತಷ್ಟು ಜನರಿಗೆ ಹುರುಪು ಬಂದು ಆಸಕ್ತಿ ಬಂದು ನಾನು ಕೂಡ ಮನೆಯಲ್ಲಿಯೇ ಗೃಹಿಣಿಯಾಗಿ ಮಲ್ಲಿಗೆ ಕೃಷಿಯನ್ನ ಮಾಡ್ತೇನೆ ಹೇಳುವವರಿಗೆ ನೀವೇನು ಹೇಳಲಿಕ್ಕೆ ಬಯಸ್ತೀರಿ?
ಹಾ ಹಾ ಈಗ ತುಂಬ ಜನರು ಈ ಮಲ್ಲಿಗೆ ಕೃಷಿಯನ್ನು ಮಾಡಬೇಕು ಅಂತ ಇದ್ದಾರೆ. ನಾವು ಈ ಮಲ್ಲಿಗೆ ಕೃಷಿ ಮಾಡುವುದರಿಂದ ಸ್ವಾವಲಂಬಿ ಜೀವನವನ್ನು ನಡೆಸಬಹುದು. ಆದರೆ ಮನೆಯ ಎಲ್ಲ ಖರ್ಚನ್ನು ನಾವು ನೋಡ್ಕೊಳ್ತೇವೆ ಅನ್ನುವಷ್ಟು ಆಗೋದಿಲ್ಲ ನಮಗೆ. ಅಂದರೆ ಸಣ್ಣ ಪುಟ್ಟ ಖರ್ಚನ್ನು ನಾವು ನೋಡಿಕೊಳ್ಬಹುದು. ಎಲ್ಲದಕ್ಕೂ ಬೇರೆಯವರಿಗೆ ಕೇಳುವುದಕ್ಕಿಂತ ನಮ್ಮದೇ ಆದ ಹಣ ಇರ್ತದೆ. ಹಾಗೆ ನಾವು ಸ್ವಲ್ಪ ಸೇವಿಂಗ್ ಕೂಡ ಮಾಡಬಹುದು. ಪ್ರತಿಯೊಂದು ಒಂದು ಐಟಮ್ಗೆ ಈಗ ರೇಟ್ ನೋಡಿದರೆ ನಿಮ್ಗೆ ಗೊತ್ತಾಗ್ಬೋದು, ಎಲ್ಲದಕ್ಕೂ ಜಾಸ್ತಿ ಇರ್ತದೆ. ಹಾಗಾಗಿ ನಾವು ಈ ಮಲ್ಲಿಗೆ ಕೃಷಿಯನ್ನು ಮಾಡಿ ನಾವು ಸ್ವಲ್ಪ ಹಣವನ್ನು ಸಂಪಾದಿಸಬಹುದು. ಹಾಗೆ ಮಲ್ಲಿಗೆ ಕೃಷಿಯನ್ನ ನೀವು ಮಾಡ್ಬೇಕಂತ ಇದ್ರೆ ಮೊದಲಿಗೆ ನೀವು ನರ್ಸರಿಯಿಂದ ಮಲ್ಲಿಗೆ ಗಿಡವನ್ನ ಪರ್ಚೇಸ್ ಮಾಡ್ತೀರಾ. ಆ ಮಲ್ಲಿಗೆ ಗಿಡವನ್ನ ನೋಡಿ ಪರ್ಚೇಸ್ ಮಾಡಿ ಅಂತ ಹೇಳ್ತೇನೆ. ಅದರಲ್ಲಿ ತುಂಬ ವೆರೈಟಿಯ ಗಿಡ ಇರ್ತದೆ. ಕೆಲವೊಂದು ಮಲ್ಲಿಗೆ ಗಿಡಗಳು ಮಳೆಗಾಲದಲ್ಲಿ ಮಾತ್ರ ಹೂವನ್ನು ನೀಡ್ತದೆ, ಕೆಲವೊಂದು ಬೇಸಿಗೆಯಲ್ಲಿ ಮಾತ್ರ. ಈ ರೀತಿಯಾದ ಸೀಸನಲ್ ಮಲ್ಲಿಗೆ ಗಿಡಗಳು ಇರ್ತದೆ. ಹಾಗೆ ಕೆಲವೊಂದು ಮಲ್ಲಿಗೆ ಗಿಡಗಳಲ್ಲಿ ಹೂವು ಚಿಕ್ಕ ಚಿಕ್ಕದಾಗಿ ಇರ್ತದೆ. ಹಾಗೆ ಈಗ ನಾವು ಮಲ್ಲಿಗೆ ಗಿಡ ಅಂದ್ರೆ ಶಂಕರಪುರ ಮಲ್ಲಿಗೆ ಗಿಡವನ್ನ ಪರ್ಚೇಸ್ ಮಾಡುವಾಗ ಅದರ ಎಲೆಯನ್ನ ನೋಡಿ ಪರ್ಚೇಸ್ ಮಾಡಬೇಕು. ಸ್ವಲ್ಪ ದೊಡ್ಡ ದೊಡ್ಡ ಎಲೆ ಇದ್ರೆ ಅದು ಮಲ್ಲಿಗೆ ಶಂಕರಪುರ ಮಲ್ಲಿಗೆ ಅಲ್ಲ. ಚಿಕ್ಕ ಚಿಕ್ಕ ಎಲೆ ಹತ್ತಿರ ಹತ್ತಿರದಲ್ಲಿ ಇರಬೇಕು, ಅದು ಶಂಕರಪುರ ಮಲ್ಲಿಗೆ ಗಿಡ ಆಗ್ತದೆ. ಹಾಗೆ ಚಿಕ್ಕ ಗಿಡದಲ್ಲಿ ನಮಗೆ ಸ್ವಲ್ಪ ಡಿಫ್ರೆನ್ಸ್ ಕಾಣುವುದು ತುಂಬ ಕಡಿಮೆ. ಈ ಮಲ್ಲಿಗೆ ಗಿಡ ಯಾರು ಬೆಳೆಸಿರ್ತಾರೆ, ಯಾರ ಮಲ್ಲಿಗೆ ಗಿಡದಲ್ಲಿ ತುಂಬ ಹೂವು ಆಗಿರ್ತದೆ ಅವರ ಗಿಡದ ಒಂದು ತುಂಡನ್ನು ತಂದು ನೀವು ನಟ್ಟು ನೀವು ಮಲ್ಲಿಗೆ ಕೃಷಿಯನ್ನ ಪ್ರಾರಂಭಿಸಬಹುದು. ಆದರೆ ತುಂಬ ಜನರು ಅದನ್ನ ಕೊಡುವುದಿಲ್ಲ. ಹಾಗಾಗಿ ನೀವು ನರ್ಸರಿಯಲ್ಲಿ ನೋಡಿ ನೀವು ಪರ್ಚೇಸ್ ಮಾಡಿ ಅಂತ ಹೇಳ್ತೇನೆ. ಈ ಮಲ್ಲಿಗೆ ಕೃಷಿಯಿಂದ ಸ್ವಾವಲಂಬಿ ಜೀವನವನ್ನ ಮಾಡಬಹುದು ಅಂತ ನಾನು ಧೈರ್ಯದಿಂದ ಹೇಳ್ತೇನೆ. ಯಾಕಂದ್ರೆ ನಾನು ಕೂಡ ಇದರಲ್ಲಿ 0% ನಾಲೆಜಿಂದ ನಾನು ಈ ಕೃಷಿಯನ್ನ ಪ್ರಾರಂಭಿಸಿ ಈಗ ಇದರಲ್ಲಿ ಒಳ್ಳೆಯ ಒಂದು ಇನ್ಕಮ್ ಅನ್ನ ಪಡೀತಾ ಇದ್ದೇನೆ. ಹಾಗಾಗಿ ನಾನು ನಿಮಗೂ ಕೂಡ ಇದನ್ನೇ ಹೇಳ್ತಾ ಇದ್ದೇನೆ. ಯಾರೆಲ್ಲ ಈ ವಿಡಿಯೋವನ್ನು ನೋಡ್ತಿದ್ದೀರಾ, ನೀವು ಸ್ವಲ್ಪ ಗಿಡಗಳನ್ನು ನಟ್ಟು ನೀವು ಈ ಮಲ್ಲಿಗೆ ಕೃಷಿಯನ್ನ ಪ್ರಾರಂಭಿಸಿ ಸ್ವಲ್ಪ ಹಣವನ್ನ ಗಳಿಸಬಹುದು. ನಿಮಗೆ ತುಂಬಾ ಇದರಲ್ಲಿ ಇಂಟ್ರೆಸ್ಟ್ ಇದೆ, ತುಂಬಾನೇ ಇದರಲ್ಲಿ ಹಾರ್ಡ್ ವರ್ಕ್ ಮಾಡ್ತೀರಾ ಅಂತ ಇದ್ರೆ ನೀವು ತುಂಬಾ ಗಿಡಗಳನ್ನ ನಟ್ಟು ತುಂಬಾ ಸಂಪಾದನೆಯನ್ನು ಕೂಡ ಮಾಡಬಹುದು.
ವೀಕ್ಷಕರೇ, ನೀವು ಕೂಡ ಬಹಳಷ್ಟು ಇನ್ಫಾರ್ಮೇಶನ್ ಅನ್ನ ಕೊಡಿ ಅಂತ ಕೇಳಿದ್ದೀರಾ. ಗಿಡವನ್ನ ಪೋಷಿಸುವಾಗ ಹಾಕುವಂತಹ ಗೊಬ್ಬರಗಳ ಬಗ್ಗೆ ಕೇಳಿದ್ದೀರಾ, ಮತ್ತೆ ಮಳೆಗಾಲದಲ್ಲಿ ಈ ಒಂದು ಗಿಡಗಳ ಸಂರಕ್ಷಣೆಯ ಬಗ್ಗೆ, ಹೊಸ ಗಿಡಗಳನ್ನ ತಯಾರಿಸುವ ಬಗ್ಗೆ, ಹೀಗೆ ಹತ್ತು ಹಲವಾರು ಪ್ರಶ್ನೆಗಳಿಗೆ ಖಂಡಿತವಾಗಿ ನಾನು ನಿಮಗೆ ಇನ್ಫಾರ್ಮೇಶನ್ ಅನ್ನ ಕೊಡ್ಲಿಕ್ಕಿದ್ದೇನೆ. ನನ್ನ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತಷ್ಟು ಇನ್ಫಾರ್ಮೇಟಿವ್ ವಿಡಿಯೋಗಳಿಗಾಗಿ ಕಾಯ್ತಾ ಇರಿ.
ಸೊ ನೋಡಿದ್ರಲ್ಲ ವೀಕ್ಷಕರೇ, ಮಲ್ಲಿಗೆ ಕೃಷಿ ಅಂತ ಹೇಳುವಂಥದ್ದು ಮಲ್ಲಿಗೆ ಹೂವಿನಷ್ಟೇ ಪ್ರಾಶಸ್ತ್ಯವನ್ನ ಕೂಡ ಹೊಂದಿದೆ. ಮಲ್ಲಿಗೆ ಕೃಷಿಯನ್ನ ಮಾಡುವುದು ಅಷ್ಟು ಸುಲಭದ ಮಾತಲ್ಲ. ಬಟ್ ಒಂದು ಸಲ ನೀವು ಇದಕ್ಕೆ ಆಸಕ್ತಿಯನ್ನ ತೋರಿದ್ರೆ ಇದು ಖಂಡಿತವಾಗಿ ನಿಮಗೆ ಎಲ್ಲ ರೀತಿಯಲ್ಲಿ ಸಹಾಯಕ್ಕೆ ನಿಲ್ತದೆ ಅಂತ ಹೇಳೋದ್ರಲ್ಲಿ ಎರಡು ಮಾತಿಲ್ಲ. ಸೊ ನಾನು ಎಕ್ಸ್ಪ್ಲೋರ್ ಮಾಡಿರುವಂತಹ ಮತ್ತಷ್ಟು ಇನ್ಫಾರ್ಮೇಟಿವ್ ಕಂಟೆಂಟ್ಸ್ಗಳನ್ನ ನಿಮ್ಮ ಮುಂದೆ ತರಲಿಕ್ಕಿದ್ದೇನೆ. This is Sneha Pai from Content Diaries, signing off.